R Vinay Kumar. ನಾನು KLE ಸಂಸ್ಥೆಯವರ ಎಸ್ ನಿಜಲಿಂಗಪ್ಪ ಮತ್ತು ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಾಲ್. ನಮ್ಮ ಹುಡುಗರನ್ನು ಇಂದು ವಿಜಯವಾಣಿ ಪ್ರೆಸ್ಗೆ ಆಹ್ವಾನದಿಂದ ಕಳಿಸಿಕೊಡುತ್ತಿದ್ದೇವೆ. ವಿಜಯವಾಣಿಯವರ ಈ ಕಾರ್ಯಕ್ಕೆ ನಮ್ಮೆಲ್ಲರ ಶ್ಲಾಘನೆ. ಇದೊಂದು ಅಪೂರ್ವವಾದ ಕಾರ್ಯಕ್ರಮ. ಈ ವಿದ್ಯಾರ್ಥಿಗಳು ಈ ವಿಜಯವಾಣಿ ಆಫೀಸ್ಗೆ ಹೋಗಿ ಬಂದಾಗ ಅವರಿಗೆ ದಿನನಿತ್ಯ ಬರುವ ಪತ್ರಿಕೆ ಹೇಗೆ ಒಂದು ದಿನದಲ್ಲಿ ಅಷ್ಟೊಂದು ಸಮಾಚಾರವನ್ನು ಶೇಖರಿಸಿ ಪ್ರತಿದಿನ ಬೆಳಗ್ಗೆ ಹೇಗೆ ಅವರ ನಮ್ಮ ಬಾಗಿಲುಗಳಿಗೆ ಪತ್ರಿಕೆ ಮುಟ್ಟುತ್ತೆ, ಇದನ್ನು ತಿಳಿದುಕೊಳ್ಳೋದಕ್ಕೆ ಸದಾವಕಾಶ. ಈ ಪತ್ರಿಕೆಯ ಮಾಲೀಕರು ಆದ ಶ್ರೀ ವಿಜಯ್ ಸಂಕೇಶ್ವರ್ ಕಷ್ಟಪಟ್ಟ ಜೀವಿಗೆ ಹೇಗೆ ಫಲ ಸಿಗುತ್ತೆ ಎಂಬುದಕ್ಕೆ ಒಂದು ಆದರ್ಶ. ಆದರ್ಶವಾದ ವ್ಯವಹಾರ ಮಾಡಿ ಈ ಮಟ್ಟಕ್ಕೆ ಬೆಳೆದದ್ದು ಬಹಳ ಕಡಿಮೆ ಜನ. ಅದರಲ್ಲಿ ಸನ್ಮಾನ್ಯ ಶ್ರೀ ವಿಜಯ್ ಸಂಕೇಶ್ವರ್ ಅವರು ಹಾಗೂ ಅವರ ಪುತ್ರರಾದ ಆನಂದ್ ಸಂಕೇಶ್ವರ್ ಅವರನ್ನು ನಾವು ನೆನೆಸಬೇಕಾಗುತ್ತೆ. ಫಸ್ಟ್ ಹ್ಯಾಂಡ್ ಎಕ್ಸ್ಪೋಜರ್ ಇರುತ್ತೆ. ಇದನ್ನ ಅವರು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮುಂದೆ ಅವರು ನೌಕರಿಗೆ ಇಂಟರ್ವ್ಯೂಗಳು ಕೊಟ್ಟಾಗ ಅಥವಾ ಎಕ್ಸಾಮಿನೇಷನ್ ಫೇಸ್ ಮಾಡಿದಾಗ ಜನರಲ್ ಸ್ಟಡೀಸ್ ಪೇಪರು ಇದರಲ್ಲಿ ಕೂಡ ಅವರು ಪರ್ಫಾರ್ಮೆನ್ಸ್ ಏನಿರುತ್ತೆ ಅದು ಬಹಳ ಮುಖ್ಯವಾಗುತ್ತೆ. ಈಗಲಿಂದಲೇ ನಾವು ಸ್ಟ್ರೀಟ್ ಸ್ಮಾರ್ಟ್ ಅಂತ ಹೇಳ್ತೀವಿ. ಸ್ಟ್ರೀಟ್ ಸ್ಮಾರ್ಟ್ ಅಂದ್ರೆ ಸುತ್ತಮುತ್ತ ಏನಿದೆ ಅದನ್ನು ಅವರು ಗಮನಿಸಬೇಕಾಗುತ್ತೆ. ಅದರ ಬಗ್ಗೆ ಒಂದು ಸಣ್ಣ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ಇಂತಹ ಕಾರ್ಯಕ್ರಮಗಳು ಅವರಿಗೆ ಒಂದು ಸ್ಟೇಜ್ ಸೆಟ್ ಮಾಡಿಕೊಡುತ್ತೆ. ಇದನ್ನು ಉಪಯೋಗಿಸಿಕೊಂಡು ಬಹುಶಃ ವಿದ್ಯಾರ್ಥಿಗಳು ತಮ್ಮ ನಿಜ ಜೀವನದಲ್ಲಿ ಮುಂದೆ ಪ್ರಯೋಜನ ಪಡುತ್ತಾರೆ ಅಂತ ಅಂದುಕೊಂಡಿದ್ದೇನೆ. ಇದಕ್ಕೆ ನಾನು ವಿಜಯವಾಣಿಯವರ ಮಾಲೀಕರಿಗೆ ಮತ್ತು ಸಂಸ್ಥೆಯವರಿಗೆ, ಅವರ ಎಡಿಟರ್ ಚೆನ್ನೇಗೌಡರು ಮತ್ತು ಸಿಬ್ಬಂದಿಯವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು. ಇಂಥ ಕಾರ್ಯಕ್ರಮಗಳನ್ನು ಅವರು ನಮ್ಮ ಬರೀ KLE, Bengaluru ಸುತ್ತಮುತ್ತ ಇರೋ ಎಲ್ಲ ಕಾಲೇಜಿನವರು ಅವರೇ ಬಂದು ಅವರೇ ಆಹ್ವಾನ ಕೊಟ್ಟು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಮುಂದುವರಿಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ವಿಜಯ್ ಅಂತ, ನಾನು KLE Nijalingappa ಕಾಲೇಜಿಂದ ಬಂದಿದ್ದೀನಿ. ಸೊ ಇದು ತುಂಬ ಯೂಸ್ ಆಯಿತು ನಮಗೆ, ಅಂದರೆ ಹೇಗೆ ಕಷ್ಟಪಡ್ತಾರೆ ಅಂತ. ಆ್ಯಂಡ್ ಅಲ್ಲಿ ಇದ್ದಿದ್ದ ವರ್ಕರ್ಸು ಕೂಡ ತುಂಬ ನೀಟಾಗಿ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಏನೇನಾಗುತ್ತೆ, ಏನೇನು ಮಾಡ್ತೀವಿ ಅಂತ. ಸೊ ಅವ್ರಿಗೂ ತುಂಬ thanks ಹೇಳ್ಬೇಕು ನಮಗೆಲ್ಲ. ಅಂದರೆ ಹೊಸದೇನೋ ಕಲಿಯೋಕ್ಕೆ ಸಿಕ್ತು ಇವತ್ತು ನಮಗೆ. ಆ್ಯಂಡ್ ತುಂಬ ಎಷ್ಟು ಎಫರ್ಟ್ಸ್ ಹಾಕ್ತಾರೆ ಅನ್ನೋದು ಕೂಡ ಗೊತ್ತಾಯಿತು. ಆ್ಯಂಡ್ ಇವಾಗಿಂದ ಇನ್ನೂ ನ್ಯೂಸ್ ಪೇಪರ್ನ ಓದೋದು ಜಾಸ್ತಿ ಮಾಡ್ತೀನಿ. Thank you.